ಹೇಗಿದ್ದೀರಿ ಎಲ್ಲರೂ? ಸೊ ಇವತ್ತಿನ ನಮ್ಮ ಲೈವ್ ಸೆಷನ್ಸ್ ನಿಮ್ಮ ಜೊತೆಗೆ ಜಸ್ಟ್ ಡಿಸ್ಕಷನ್ ಇರುತ್ತೆ. ಇಲ್ಲಿ ಯಾವುದೇ ಥರಂಥ ಅಪ್ಡೇಟ್ ಆಗಿರೋದಿಲ್ಲ. ಯಾಕಂತಂದರೆ ನಾನು ನಿನ್ನೆ ನಿಮಗೆ ಹೇಳಿದ ಹಾಗೆ ಈ ಎಲಿಜಿಬಿಲಿಟಿ ಲಿಸ್ಟ್ ಇರ್ಬೋದು, ಮತ್ತು ಫಸ್ಟ್ ರೌಂಡದ್ದು ಆಪ್ಷನ್ ಎಂಟ್ರಿ ಇರ್ಬೋದು, ಇವುಗಳನ್ನು ಸ್ವಲ್ಪ ಲೇಟ್ ಕಾರಣಾಂತರಗಳಿಂದ ಲೇಟ್ ಆಗ್ತಾ ಇರುವಂಥದ್ದು ಹೊರತು ಅದಕ್ಕೆ ಮತ್ತೆ ಸಪ್ರೇಟ್ ಆದಂಥ ಒಂದು ಸ್ಕೆಡ್ಯೂಲನ್ನು ಕೂಡ ರಿಲೀಸ್ ಮಾಡುವಂಥದ್ದು. ಹೀಗಾಗಿ ನೀವು ಕಾಯಬೇಕಾಗತ್ತೆ. ಯಾಕಂದರೆ ಇದು ಡಿಪಾರ್ಟ್ಮೆಂಟಲ್ ಇಶ್ಯೂ ಇರೋದ್ರಿಂದ ಇಲ್ಲಿ ಕೂಡ ನಾವು ಏನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ನಾನು ಈ ಲೈವ್ ಬಂದಿರಕ್ಕೆ ಕಾರಣ ಏನಪ್ಪ ಅಂತಂದರೆ ನಿಮ್ಮ ಜೊತೆಗೆ ಏನಾದರೂ ಡೌಟ್ಗಳಿರ್ತವೆ, ಏನೋ ಸಣ್ಣ ಪುಟ್ಟ ಡೌಟ್ಸ್, ಕಾಮನ್ ಡೌಟ್ಸ್ಗಳು, ಅವುಗಳನ್ನು ಡಿಸ್ಕಷನ್ ಮಾಡಿ ಹೋದರಾಯ್ತು ಅಂತೇಳಿ ಒಂದು ಎರಡು ಮೂರು ನಿಮಿಷ ಲೈವಲ್ಲಿ ಇರ್ತೇನೆ. ಏನಾದರೂ ಡೌಟ್ಗಳಿದ್ದರೆ ನೀವು ಕಾಮೆಂಟ್ಸ್ಗಳನ್ನು ಹಾಕಿ. ಜೊತೆಗೆ ಅಭ್ಯರ್ಥಿಗಳೇ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿ, ಸಬ್ಸ್ಕ್ರೈಬರ್ ಅಂದಮೇಲೆ ಇಲ್ಲಿ ಯಾವುದೇ ಥರಂಥ ನಾವು ಅಮೌಂಟ್ ಕೇಳೋದಾಗಿರ್ಬೋದು, ಫೀಸ್ ಗೀಸ್ ಇರೋದಿಲ್ಲ. ನಮ್ದು ಯಾವಾಗಲೂ ಏನಪ್ಪ ಅಂದರೆ ಕಾಮೆಂಟ್ಸ್ ಬಾಕ್ಸ್ ಓಪನ್ ಇರುತ್ತೆ. ಸಬ್ಸ್ಕ್ರೈಬರ್ ಅಷ್ಟೇ ಫ್ರೀ ಇರುತ್ತೆ ನಿಮಗೆ, ಲೈಕು ಕೂಡ ಫ್ರೀ ಇದೆ. ಜಾಯಿನ್ ಆಗೋದ್ರ ಜೊತೆಗೆ ಲೈಕ್ ಮಾಡಿಕೊಂಡು ಇದು ಮಾಡಿ ಕಾಮೆಂಟನ್ನು ಶೇರ್ ಮಾಡ್ಬೋದು. ಸೀಟ್ ಅಲಾಟ್ಮೆಂಟ್ ಯಾವಾಗ ಸರ್ ಆಗೋದು? ನೋಡಿ, ಅಲಾಟ್ಮೆಂಟ್ ಆಗೋದು ಇನ್ನೂ ಲೇಟ್ ಇದೆ. ಯಾಕಂದರೆ ಇನ್ನೂ ನಿಮಗೆ eligibility list, reject list, rank list ಮತ್ತು ಎರಡು ದಿನ ಆಪ್ಷನ್ ಎಂಟ್ರಿ ಬಿಡಬೇಕಾಗತ್ತೆ. So total three to four days ನಿಮಗೆ ಇಲ್ಲಿ ಏನಪ್ಪ ಅಂದ್ರೆ ನಿಮಗೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಆದಮೇಲೆ ನಿಮಗೆ ಏನು ಮಾಡ್ತಾರೆ ಅಂತಂದರೆ ನಿಮ್ಮ ಸೆಲೆಕ್ಷನ್ ಲಿಸ್ಟನ್ನು ಇಶ್ಯೂ ಮಾಡ್ತಾರೆ, ಅಲಾಟ್ಮೆಂಟ್ ಆಗಿರುವಂಥ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಆಪ್ಷನ್ ಎಂಟ್ರಿ ಹೇಗೆ ಮಾಡೋದು? ಸಿ, ಆಪ್ಷನ್ ಎಂಟ್ರಿ ಅಂದರೆ ಹೆಂಗೆ ಹೇಳ್ರಿ, ನೀವು ಆಪ್ಷ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನು ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೊಂಡಿರಲ್ಲ, ಅದೇ option entry. Good evening. Option entry ಯಾವಾಗ ಸರ್? ಸೊ ನೋಡ್ರಿ ಮೋನಿಕಾ ಅವರೇ, ಆಪ್ಷನ್ ಎಂಟ್ರಿ ಇನ್ನೂ ಲೇಟ್ ಆಗುತ್ತೆ. ಯಾಕಂದ್ರೆ ಈಗ ಟೆಕ್ನಿಕಲ್ ಪ್ರಾಬ್ಲಮ್ಗಳಿಂದ ಏನಾಗಿದೆ ಅಂದರೆ ಇವಾಗ ಸ್ಕೆಡ್ಯೂಲ್ ಕೂಡ ಚೇಂಜ್ ಆಗುತ್ತೆ. ನಮಸ್ಕಾರ ಐಶ್ವರ್ಯ, ಹೇಗಿದ್ದೀರಿ? ಸ್ಕೆಡ್ಯೂಲ್ ಕೂಡ ಬದಲಾವಣೆ ಆಗುತ್ತೆ. ಸ್ಕೆಡ್ಯೂಲ್ ಬದಲಾವಣೆ ಆಗೋದ್ರ ಜೊತೆಗೆ ಇಲ್ಲಿ ನಿಮ್ಗೆ ಆಪ್ಷನ್ ಎಂಟ್ರಿ ದಿನಾಂಕ ಕೂಡ ಬದಲಾವಣೆ ಆಗುತ್ತೆ. ಆಪ್ಷನ್ ಎಂಟ್ರಿ ಬದಲಾವಣೆ ಜೊತೆಗೆ ನೀವು ಸೆಲ್ ಅಲಾಟ್ಮೆಂಟ್ ಮಾಡುವಂಥ ದಿನಾಂಕ ಕೂಡ ಬದಲಾವಣೆ ಆಗುತ್ತೆ. ಹೀಗಾಗಿ ಕಾಯಬೇಕಾಗತ್ತೆ ನಿಮಗೆ. ಎಲ್ ಯಾವಾಗ ಸ್ಕೆಡ್ಯೂಲ್ ರಿಲೀಸ್ ಮಾಡ್ತಾರೆ ಅವಾಗ ನಮ್ಗೆ ಏನಾಗುತ್ತೆ ಅಂದ್ರೆ ಕನ್ಫರ್ಮ್ ಆಗುತ್ತೆ. ಸ್ಕೆಡ್ಯೂಲ್ ರಿಲೀಸ್ ಆಗೋದ್ರ ಜೊತೆಗೆ ನಿಮ್ಮ ಎಲಿಜಿಬಿಲಿಟಿ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡ್ತಾರೆ, ರ್ಯಾಂಕ್ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ, ಎಲಿಜಿಬಿಲಿಟಿ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಓಕೆ, ಮೇಲ್ಭಾಗದಲ್ಲಿ ಒಂದು ಲೈಕ್ ಬಟನ್ ಇದೆ, ಲೈಕನ್ನು ಕೂಡ ಮಾಡಿಕೊಂಡು ಮತ್ತೆ ನಿಮ್ಮಲ್ಲಿ ಏನಾದರೂ ಡೌಟ್ಗಳಿದ್ದರೆ ಬೇಗ ಕಮೆಂಟ್ ಹಾಕಿ. ಒಂದು ಎರಡು ಮೂರು ನಿಮಿಷ ಅಷ್ಟೇ ಇರ್ತಾನೆ, ಲೈವಿಂದ ನಾನು ಎಕ್ಸಿಟ್ ಆಗಿಬಿಡ್ತೀನಿ. ಫಸ್ಟ್ ರೌಂಡ್ ಎಷ್ಟು ಡೇಸ್ ಆಗ್ಬೋದು ಸರ್? ಇನ್ನು ನೋಡಿ, ಹಾಗೇನಿಲ್ಲ. ಫಸ್ಟ್ ರೌಂಡ್ ಆ್ಯಕ್ಚುಲಿ ನೋಡಿ ಇಷ್ಟೊತ್ತಿಗೆ ಮುಗಿದು ಹೋಗ್ಬಿಡ್ಬೇಕಿತ್ತು ಫಸ್ಟ್ ರೌಂಡದ್ದು. ಇವತ್ತಿಗೆ ಆಪ್ಷನ್ ಎಂಟ್ರಿ ಆಗಿಬಿಡ್ತಿತ್ತು, ನಾಳೆ ನಾಡ್ದು ಅನ್ನೋದು ಏನಾಗಿತ್ತು ನಿಮಗೆ ರಿಸಲ್ಟ್ ಕೂಡ ಬಂದ್ಬಿಡ್ತಿತ್ತು. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ ಟೆಕ್ನಿಕಲ್ ಪ್ರಾಬ್ಲಮ್ಗಳಿಂದ ಇದು ಈ ನೋಡ್ಬೇಕೀಗ ಸ್ಕೆಡ್ಯೂಲ್ ಯಾವಾಗ ರಿಲೀಸ್ ಮಾಡ್ತಾರೆ ಡಿಪೆಂಡ್ ಆಗ್ತದೆ. ಪಿ ಜಿನಲ್ಲಿ ವಾಯ್ ಎನ್ ಅಂದರೆ ಏನು? ವಾಯ್ ಎನ್ ಅಂತ ನೋಡ್ರಿ ಇಲ್ಲಿ ಎಸ್ ಆರ್ ನೋ ಅಂದಂಗೆ P G percentage yes or no ಅಂತ. Y N means yes or no. Common ಆಗಿ ಅಪ್ಲಿಕೇಶನ್ ಗೌರ್ಮೆಂಟ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ವಾಯ್ ಬಾರ್ ಎನ್ ಅಂತ ಮೀನಿಂಗು ಎಸ್ ಆರ್ ನೋ, ಅದನ್ನು ಟಿಕ್ ಮಾಡೋರು ಮಾಡ್ತಾರೆ ಅದನ್ನು. ಯಾವಾಗ ಫಿಸಿಕಲ್ ನಿಮಗೆ ಎಸ್ ಪಿ ಜಿ ಪರ್ಸೆಂಟೇಜ್ ಇದೆ ನೋ ಅನ್ನೋದನ್ನು ವಾಯ್ ನೋ ಅಂತ ಕನ್ ನಾವು ಏನಪ್ಪ ಅಂದ್ರೆ ಕೋಡ್ ವೈಸ್ ಯೂಸ್ ಮಾಡ್ಕೊತೀವಿ. ಎಸ್ ಸಿ ಕಟ್ ಆಫ್ ಎಷ್ಟು ನಿಲ್ಲಬಹುದು ನೋಡ್ಬೇಕ್ರಿ, ಕಾಲೇಜ್ ಮೇಲೆ ಡಿಪೆಂಡ್ ಆಗ್ತದೆ, ಜಿಲ್ಲಾವಾರು ಡಿಪೆಂಡ್ ಆಗ್ತದೆ. ಬಟ್ ಇಲ್ಲಿ ನೋಡು ಕಟ್ ಆಫ್ ಎಷ್ಟಾಗುತ್ತೆ ಅನ್ನೋದನ್ನು ಡಿಪೆಂಡ್ ಆಗ್ತೈತಿ ನಂಬರ್ ಆಫ್ ಅಪ್ಲಿಕೇಶನ್ಗಳ ಮೇಲೆ. ಆಪ್ಷನ್ ಎಂಟ್ರಿ ಡೇಟ್ ನನಗೆ ಹೇಳೋಕ್ಕಾಗೋದಿಲ್ಲ ರೀ, ಯಾಕಂತಂದ್ರೆ ಈ ಇಲಾಖೆಯಿಂದ ಇನ್ನೂವರೆಗೆ ಕೂಡ ಸ್ಕೆಡ್ಯೂಲ್ ರಿಲೀಸ್ ಆಗಿಲ್ಲ. ಹಾಯ್ ಸರ್, ನಾನು ಕಾಲೇಜ್ ಸೆಲೆಕ್ಷನ್ ಸರಿಯಾಗಿ ಕೊಟ್ಟಿದ್ದೀವಿ, ಆಪ್ಷನ್ ಎಂಟ್ರಿ ಅವಶ್ಯಕತೆ ಇದೆಯಾ? ಸಬ್ಮಿಟ್ ಕೊಟ್ಟಿದ್ದೀವಿ, ಕೊಡಬೇಕಾ? ಇಲ್ಲ, ಅವಶ್ಯಕತೆ ಇಲ್ಲ. ನೀವು ಎಲ್ಲ ಕರೆಕ್ಟ್ ಇದೆ ಅಂತಂದ್ರೆ ಅವಶ್ಯಕತೆನೇ ಇಲ್ಲ. ಏನಾದರೂ ಮನಸ್ಸು ಪರಿವರ್ತನೆ ಆಗಿದೆ ನಿಮ್ದೀಗ, ಅಯ್ಯೋ ನಾನು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನೋ ಒಂದು ಕಾಲೇಜ್ ನಾನು ಮಿಸ್ ಆಗಿ ಹಾಕ್ಬಿಟ್ಟಿದ್ದೀನಿ, ಇವಾಗ ನನಗೆ ಯಾರೋ ಹೇಳ್ತಾ ಇದ್ದೀರಾ ಆ ಕಾಲೇಜ್ ಚೆನ್ನಾಗಿಲ್ಲ ಅಂತ ಹೇಳಿ ಅಂದಾಗ ಈಗ ಬದಲಾವಣೆ ಮಾಡ್ಕೋಬೋದು ಆಪ್ಷನ್ ಎಂಟ್ರಿ ಬಿಟ್ಟಾಗ. ಅಥವಾ ನೀನು ಫಸ್ಟಿಗೆ ಗೌರ್ಮೆಂಟ್ ಕಾಲೇಜ್ ಹಾಕಬೇಕಿತ್ತು, ಆದರೆ ನೀನು ಎರಡನೇದು ಮೂರನೇದು ಗೌರ್ಮೆಂಟ್ ಕಾಲೇಜ್ ಹಾಕ್ಬಿಟ್ಟಿದೆ ಅಂದಾಗ ಈಗ ಆಪ್ಷನ್ ಎಂಟ್ರಿ ಬಿಟ್ಟಾಗ ಅದನ್ನು ಬದಲಾವಣೆ ಮಾಡ್ಕೋಬೋದು. ರ್ಯಾಂಕ್ ಲಿಸ್ಟಲ್ಲಿ ಅಂತ ಲಿಸ್ಟ್ ಬಿಡ್ತಾರಾ? ಹೌದು, ರ್ಯಾಂಕ್ ಲಿಸ್ಟ್ ಅಂತ ಲಿಸ್ಟ್ ಬಿಡೋದಿಲ್ಲ. ಸೊ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಎಲಿಜಿಬಿಲಿಟಿ ಲಿಸ್ಟ್ ಅಂತ ಬಿಡುಗಡೆ ಮಾಡ್ತಾರೆ. ಆ ಎಲಿಜಿಬಿಲಿಟಿ ಲಿಸ್ಟ್ ಒಳಗಡೆ ರ್ಯಾಂಕ್ ನಂಬರ್ ಇರುತ್ತೆ ನಿಮಗೆ, ಅಪ್ಲಿಕೇಶನ್ ನಂಬರು, ರ್ಯಾಂಕ್ ನಂಬರು ಎಲ್ಲ ಇರುತ್ತೆ. ಸರ್, ಎಲಿಜಿಬಲ್ ಲಿಸ್ಟಲ್ಲಿ ಸೆಲೆಕ್ಟ್ ಆಗಿದೆ ಅಂದರೆ ಗೌರ್ಮೆಂಟ್ ಸೀಟ್ ಸಿಗುತ್ತಾ? ಹಾಂ, ಇಲ್ಲ ಇಲ್ಲ ಇಲ್ಲ, ತಪ್ಪು ತಪ್ಪು. ಎಲಿಜಿಬಿಲಿಟಿ ಲಿಸ್ಟ್ ಅಂದರೆ ಅರ್ಹತಾ ಪಟ್ಟಿ ಅದು. ನೀವು ಈ ಒಂದು ಕೌನ್ಸಿಲಿಂಗಿಗೆ ಅರ್ಹತೆಯನ್ನು ಪಡ್ಕೊಂಡಿರಿ ಅಂತ ಅರ್ಥ ಅಷ್ಟೇ, ಸೀಟ್ ಕನ್ಫರ್ಮ್ ಅಲ್ಲ. Science sixty two point nine ಇದೆ, ಎನ್ ಎಲ್ ಅಲ್ಲಿ ಸೀಟ್ ಸಿಗುತ್ತೆ? ಹಾಂ ಸಿಗುತ್ತೆ. ಸೆಕೆಂಡ್ ಥರ್ಡ್ ರೌಂಡ್ ತನಕ ಹೋಗ್ಬೇಕು. ಫಸ್ಟ್ ರೌಂಡಲ್ಲಿ ಸ್ವಲ್ಪ ಕಾಂಪಿಟೇಷನ್ ಆಗ್ಬೋದು, ಸೆಕೆಂಡ್ ರೌಂಡು ಥರ್ಡ್ ರೌಂಡ್ ಅದು ಮೇಲೆ ಡಿಪೆಂಡ್ ಆಗ್ತದೆ. ಒಳ್ಳೆ ಮೆಗಾ ಸಿಟಿಗಳಲ್ಲಿ ಉದಾಹರಣೆಗೆ ಮೈಸೂರು, ಆಮೇಲೆ ಶಿವಮೊಗ್ಗ, ದಾವಣಗೆರೆ, ಧಾರವಾಡ, ಇಲ್ಲಿ ಸ್ವಲ್ಪ, ಆಮೇಲೆ ವಿಜಯಪುರ, ಇಲ್ಲಿ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ, ಸ್ವಲ್ಪ ಹೇಳ್ಕೊಳ್ಳೋಂಗೆ. ಇಲ್ಲಿ ಭಾಳ ಜನ ಬಿ ಎಡ್ ಮಾಡೋರು ಭಾಳ ಜನ ಇಲ್ಲಿ. ಬಿಟ್ಟರೆ ಬೇರೆ ಭಾಗದಲ್ಲಿ ಅಷ್ಟೊಂದು ಕಾಂಪಿಟೇಷನ್ ಆಗೋದಿಲ್ಲ. ಫಸ್ಟ್ ರೌಂಡಲ್ಲಿ ಕೂಡ ಸೀಟ್ ಸಿಗುವಂಥ ಚಾನ್ಸಸ್ ಇರುತ್ತೆ. ರ್ಯಾಂಕ್ ಲಿಸ್ಟ್ ಯಾವಾಗ ಬಿಡ್ತಾರೆ? ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ಹೀಗಾಗಿ ರ್ಯಾಂಕ್ ಲಿಸ್ಟನ್ನು ಬಿಡೋದು ಲೇಟ್ ಆಗ್ತಾ ಇದೆ. ಆ ರ್ಯಾಂಕ್ ಲಿಸ್ಟ್ ಬಿಟ್ಟು ಜೊತೆಗೆ ನಿಮಗೆ ದಿನಾಂಕಗಳನ್ನು ನಿಗದಿ ಮಾಡ್ತಾರೆ. ಸರ್, ಕಾಲೇಜ್ ಸೆಲೆಕ್ಷನ್ ಸರಿಯಾಗಿ ಮಾಡಿಲ್ಲ, ಅವಶ್ಯಕತೆ ಇದೆಯಾ? ಸರಿಯಾಗಿ ಮಾಡಿಲ್ಲ, ಅವಶ್ ಅವಕಾಶ ಇದೆಯಾ? ಹಾಂ ಇದೆ, ಅದನ್ನೇ ಹೇಳ್ತಾರೆ, ಅದಕ್ಕೆ ಆಪ್ಷನ್ ಎಂಟ್ರಿ ಅಂತ ಕರೀತಾರೆ. ನೀವು ಸರಿಯಾಗಿ ಮಾಡಿಲ್ಲ ಅಂತಂದ್ರೆ ಆಪ್ಷನ್ ಎಂಟ್ರಿ ಅಂತ ಬಿಟ್ಟಾಗ ನೀವನ್ನ ಸರಿಯಾಗಿ ಮಾಡ್ಕೋಬೋದು. ಸಿಕ್ಸ್ಟಿ ಏಟ್ ಇದೆಯಾ? ತೊಂದರೆ ಇಲ್ಲ. ವೆರಿಫಿಕೇಶನ್ ಆಗಿದೆ ಸರ್, ಆದರೆ ರಿಜೆಕ್ಟ್ ಲಿಸ್ಟಲ್ಲಿ ನೇಮ್ ಇದೆ, ಇನ್ನೂ ಬಿಟ್ಟಿಲ್ಲಲ್ಲ. ವೆರಿಫಿಕೇಶನ್ ಆಗಿದೆ ನಿಮ್ಮದು, ಬಟ್ ರಿಜೆಕ್ಟ್ ಲಿಸ್ಟಲ್ಲಿ ಬಿಟ್ಟಿದ್ದಾರೆ. ಬಂದಿದೆ ರಿಜೆಕ್ಟ್ ಲಿಸ್ಟು, ನಾನು ಈವ್ನಿಂಗ್ ನೋಡಿದ್ದೆ, ಮತ್ತೆ ನೋಡಕ್ಕೆ ಹೋಗಿಲ್ಲ.
ಬಿ ಎ ಸೆವೆಂಟಿ ಫೋರ್ ಆಗಿದೆ, ಥರ್ಡ್ ಬಿ ಸೆಲೆಕ್ಟ್ ಆಗ್ಬೋದಾ? ಆಗ್ಬೋದು. ನೆಕ್ಸ್ಟ್ ಸ್ಟೆಪ್ ಏನು? ಎಲಿಜಿಬಲ್ ಲಿಸ್ಟ್ ಆದ ಮೇಲೆ, ಎಲಿಜಿಬಲ್ ಲಿಸ್ಟ್ ಆದಮೇಲೆ ಆಪ್ಷನ್ ಎಂಟ್ರಿ ಅಂತ ಬಿಡ್ತಾರೆ. ಕಾಲೇಜ್ಗಳನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಬಿಡ್ತಾರೆ ಎರಡು ದಿನ. ಕಾಲೇಜು ಬದಲಾವಣೆ ಆದಮೇಲೆ ಅಥವಾ ನಿಮ್ದು ರಿಜೆಕ್ಟ್ ಲಿಸ್ಟಲ್ಲಿ ಹೆಸರಿದ್ರೆ ಅದನ್ನು ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಎರಡು ದಿನ ಟೈಮ್ ಕೊಡ್ತಾರೆ. ಎರಡು ದಿನ ಆದಮೇಲೆ ನಿಮಗೆ ಆಪ್ಷನ್ ಎಂಟ್ರಿ ಮುಗಿದ ಮೇಲೆ ನಿಮಗೆ ಸೆಲೆಕ್ಷನ್ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಸೆಲೆಕ್ಷನ್ ಲಿಸ್ಟ್ ಬಿಟ್ಟ ಮೇಲೆ ನಿಮಗೆ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಅಂದರೆ ಪೇಮೆಂಟನ್ನು ಮಾಡಿ ಅಡ್ಮಿಷನ್ ಮಾಡ್ಕೊಳ್ಳಿಕ್ಕೆ ಚಾನ್ಸಸ್ ಇರುತ್ತೆ. ಆಪ್ಷನ್ ಎಂಟ್ರಿ ಎಲ್ಲರೂ ಮಾಡ್ಬೇಕಂತೇನಿಲ್ಲ, ಬದಲಾವಣೆ ಬಯಸಿದ್ರೆ ಅಷ್ಟೇ ನೀವು ಆಪ್ಷನ್ ಎಂಟ್ರಿಗಳನ್ನ ಮಾಡ್ಬೋದು.
ಮಮ್ಮಿ ಪುಳಿ ಉಪ್ಪರ ಹಾಕ್ಬೇಕು.
B A seventy three to B aided college ಆಗ್ಬೋದು, ಸಿಗ್ಬೋದು, ಚಾನ್ಸ್ ಇದೆ ಇದಕ್ಕೆ. ರ್ಯಾಂಕ್ ಲಿಸ್ಟಲ್ಲಿ ನಾ ಇಂಗ್ಲೀಷ್ ಕನ್ಸಿಡರ್ ಮಾಡ್ತಾರ? ರ್ಯಾಂಕ್ ಲಿಸ್ಟ್ನ ಈಗ ಕನ್ಸಿಡರ್ ಮಾಡ್ತಾರೆ. ಯಾ ಯಾವುದರ ಮೇಲೆ ರ್ಯಾಂಕ್, ಕಾಸ್ಟ್ ಮೇಲೆ, ಪರ್ಸೆಂಟೇಜ್ ಮೇಲೆ ಕೊಡ್ತಾರೆ. ಸೀಟ್ಗಳನ್ನು ನಿಮ್ಮ ಕಾಸ್ಟು ಮತ್ತು ನಿಮ್ಮ ಪರ್ಸೆಂಟೇಜ್ ಬೇಸಿಸ್ ಮೇಲೆ ಕೊಡ್ತಾರೆ. ರ್ಯಾಂಕನ್ನು ಕೂಡ ನಿಮ್ಮ ಪರ್ಸೆಂಟೇಜ್ ಬೇಸಿಸಲ್ಲಿ ರ್ಯಾಂಕ್ಗಳನ್ನು ಕೊಡ್ತಾರೆ. ಆಪ್ಷನ್ ಎಂಟ್ರಿ ಮೊಬೈಲ್ ಥ್ರೂ ಮಾಡ್ಬೋದು, ಮಾಡ್ಬೋದು, ಪಕ್ಕಾ ಮಾಡ್ಬೋದು. ನೆಟ್ ಸೆಂಟ್ರಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಫಸ್ಟ್ ಲಿಸ್ಟ್ ಯಾವಾಗ ಅದು ಬಿಡಬೇಕಿತ್ತು, ಇನ್ನೂ ಲೇಟ್ ಆಗುತ್ತದೆ, ಸ್ಕೆಡ್ಯೂಲ್ ಬಂದ ಮೇಲೆ ಗೊತ್ತಾಗುತ್ತೆ. ಆಪ್ಷನ್ ಎಂಟ್ರಿ ಆದ ಮೇಲೆ ಡಯಟ್ಗೆ ಹೋಗಿ ಬೇಕಾ? ಆಪ್ಷನ್ ಎಂಟ್ರಿ ಆದಮೇಲೆ ಹೋಗಂಗಿಲ್ಲ ನೀವು. ಆಪ್ಷನ್ ಎಂಟ್ರಿ ಆದಮೇಲೆ ರಿಸಲ್ಟ್ ಬರುತ್ತಲ್ಲ, ಆ ರಿಸಲ್ಟ್ ಬಂದ ಮೇಲೆ ನಿಮಗೆ ಬೇಡ ಅಂತಂದರೆ ನೀವು ಡಯಟಿಗೆ ಹೋಗಬೇಕು. ನನಗೆ ಬೇಡ ಸರ್ ಅದು ಕಾಲೇಜು, ನನಗೆ ಇಷ್ಟ ಆಗಿಲ್ಲ ಸಿಕ್ಕಿರೋದು ಅಂತಂದರೆ ನೀವು ನೆಕ್ಸ್ಟ್ ರೌಂಡ್ ಹೋಗ್ಬೇಕಂದ್ರೆ ಡಯಟಿಗೆ ಹೋಗಿ ಕ್ಯಾನ್ಸಲ್ ಮಾಡಿಸ್ಬೇಕಾಗತ್ತೆ. ಸೀಟ್ ಸಿಕ್ಬಿಟ್ರೆ ನೀವು ಸ್ಲಿಪ್ನ ತಗೊಂಡು ಕಾಲೇಜಿಗೆ ಹೋಗ್ಬೇಕಾಗತ್ತೆ. ಲಿಸ್ಟ್ ಬಿಡ್ತಾರಲ್ಲ, ಅವಾಗ ನೀವು ಡೈಟಿಗೆ ಹೋಗಿ ಅಲ್ಲಿಂದ ಸ್ಲಿಪ್ ತಗೊಂಡು ಡೈಟಿಗೆ ಹೋಗಿ ಸ್ಲಿಪ್ ತಗೊಂಡು ಹೆಸರು ಬಂದ ಮೇಲೆ, ಸೆಲೆಕ್ಷನ್ ಆದಮೇಲೆ ಡೈಟಿಗೆ ಹೋಗಿ ಸ್ಲಿಪ್ ತಗೊಂಡು ಆಮೇಲೆ ಕಾಲೇಜಿಗೆ ಹೋಗ್ಬೇಕು. ಬಿ ಸೆವೆಂಟಿ ಫೋರ್ ಆಗಿದೆ, ಥರ್ಡ್ ಬಿ ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ. ನೋಡ್ರಿ, ಫಸ್ಟ್ ರೌಂಡ್ ಸಿಗಲಿಲ್ಲ ಅಂದರೆ second, third round, fourth, up to fifth round ತನಕ ಇದಾವೆ. ನಮ್ಮ ರೆಫರೆನ್ಸ್ಗೋಸ್ಕರ ಆಪ್ಷನ್ ಎಂಟ್ರಿ ಮಾಡ್ಬೋದಾ? ಆಪ್ಷನ್ ಎಂಟ್ರಿ ನಿಮ್ಮ ರೆಫರೆನ್ಸ್ ಸಲುವಾಗಿ ಮಾಡೋದು. ಒನ್ ಟೂ ತ್ರೀ ಅಂತ ಎದಕ್ಕೆ ಕೊಡ್ತಾ ಇದೀವಿ ಅಂದರೆ, ಒಂದು ಕಾಲೇಜಲ್ಲಿ ಸಿಗಲಿಲ್ಲ ಅಂದರೆ ಅವರು ಎರಡನೇ ಕಾಲೇಜ್ ನೋಡ್ತಾರೆ, ಎರಡನೇದ್ರಲ್ಲಿ ಅಂದ್ರೆ ಮೂರನೇದು, ಮೂರನೇ ನಾಲ್ಕು, ಹಾಗೆ ಅಪ್ ಟು ಟ್ವೆಂಟಿ ತನಕ ನೋಡ್ತಾ ಹೋಗ್ತಾರೆ. ನೀವು ಒಂದೇ ಕೊಟ್ಬಿಟ್ರೆ ಏನಾಗುತ್ತೆ, ಅಲ್ಲಿ ಸೀಟ್ ಇರಲಿಲ್ಲ ಅಂದರೆ ನಿಮ್ಗೆ ಫಸ್ಟ್ ರೌಂಡ್ ಸೀಟ್ ಸಿಗೋದಿಲ್ಲ. ಅಯ್ಯೋ ನನಗೆ ಒಂದೇ ಕಾಲೇಜ್ ಹಾಕಿದ್ದೆ ಸೀಟ್ ಸಿಗಲಿಲ್ಲ ಅಂತ ಅನ್ಕೊಳ್ಳೋ ಬದಲಿ ನೀವು ಒಂದು ಹತ್ತು ಇಪ್ಪತ್ತು ಕಾಲೇಜ್ ಹಾಕಿದರೆ ಬೇರೆ ಬೇರೆ ಕಾಲೇಜಲ್ಲಿ ಏನಾದರೂ ಸೀಟ್ ಇದ್ದರೆ ಕೊಡ್ತಾರೆ. ಆಪ್ಷನ್ ಎಂಟ್ರಿ ಯಾವಾಗ ಬರುತ್ತೆ ನೋಡಬೇಕು, ಡ ಇದು ಮಾಡಿಕೊಂಡು. ಸೊ ನೆಕ್ಸ್ಟ್ ಡಯಟಲ್ಲಿ ಕಟ್ಟಬೇಕಾ ಸರ್ ಯೂನಿವರ್ಸಿಟಿ ಫೀಸನ್ನು? ಈಗ ಕಾಲೇಜ್ಗಳಿಗೆ ಯೂನಿವರ್ಸಿಟಿ ಫೀಸನ್ನು ತುಂಬೋ ಹಾಗಿಲ್ಲ, ನೀವು ಕಾಲೇಜ್ ಫೀಸನ್ನು ಮಾತ್ರ ತುಂಬಬೇಕು. ಸೊ ಕಾಲೇಜುಗಳಲ್ಲಿ ಏನಪ್ಪಾ ಅಂತಂದರೆ ನೀವು ಫೀಸನ್ನು ಪೇ ಮಾಡಬೇಕಾಗತ್ತೆ.
ಮತ್ತೇನು doubt? G M seventy percentage B A seat ಸಿಗುತ್ತಾ? ಸೊ ನೋಡ್ರಿ, ಈ ಬಿ ಎ ಪರ್ಸೆಂಟೇಜ್ಗೆ ಸೆವೆಂಟಿ ಪರ್ಸೆಂಟೇಜ್ ಸೀಟ್ ಸಿಗ್ತಾವ್ರಿ. ಹೋದ ವರ್ಷ ಸಿಕ್ಕಿದಾವು. ಓಕೆ, ಸೊ ಈ ವರ್ಷ ಕೂಡ ನಿಮಗೆ ಸಿಗುತ್ತೆ, ಇಲ್ಲ ಅಂತಿಲ್ಲ. ಬಟ್ ಏನಪ್ಪಾ ಅಂತಂದರೆ ಸ್ವಲ್ಪ ಕಾಂಪಿಟೇಷನ್ ಇರೋದ್ರಿಂದ ನೀವು ಜಿ ಎಮ್ದವ್ರಿಗೆ ಸೀಟ್ ಸಿಗ್ತಾವೆ. ಬಟ್ ಕಾಂಪಿಟೇಷನ್ ಇರೋದ್ರಿಂದ ನೀವು ರೌಂಡ್ಸ್ಗಳನ್ನು ರೆಫರ್ ಮಾಡಬೇಕಾಗತ್ತೆ ಅಷ್ಟೇ. Bijapur women's college third B ಎಷ್ಟು ನಿಲ್ಬೋದು? ನನಗೆ ಹೋದ ವರ್ಷದ ನೆನಪಿಲ್ರಿ. Diet fees aided college ten thousand ಇದೆ, ಅದನ್ನು ಅಲ್ಲೇ ಕಟ್ಟಬೇಕಾ? ಹೌದು, ಅದನ್ನು ಕಾಲೇಜಲ್ಲೇ ಕಟ್ಟಬೇಕಾಗತ್ತೆ. ಲಿಸ್ಟ್ನಲ್ಲಿ ಇರೋ ಕಾಲೇಜ್ ನಮಗೆ ಲೈಕ್ ಇದ್ದರೆ ನಾವು ಡೈರೆಕ್ಟಾಗಿ ಫೀಸ್ ಪೇ ಮಾಡಲು ಹೋಗಬೇಕಲ್ವಾ? ಇಲ್ಲ, ಲಿಸ್ಟಲ್ಲಿ ಇರೋದೆಲ್ಲ ಹೇಳ್ತಾ ಇರೋದನ್ನ ಇಲ್ಲಿ ನಿಮಗೆ ಸೆಲೆಕ್ಷನ್ ಆದ ಮೇಲೆ ಬರುತ್ತೆ, ನಿಮ್ಗೆ ಆವಾಗ ಪೇ ಮಾಡಬೇಕು. P G percentage eighty two G M caste government seat ಸಿಗುತ್ತಾ? ಸಿಗುತ್ತೆ. ಲಿಸ್ಟಲ್ಲಿ ಲಿಸ್ಟಲ್ಲಿ ಕಾಲೇಜ್ ಹೆಸರಿದೆ ಅಂತೇಳಿ ಹೋಗೋ ಹಾಗಿಲ್ಲ. ನಿಮ್ದು ಸೀಟ್ you are selected, ನಿಮಗೆ ಕಾಲೇಜ್ ಸೆಲೆಕ್ಟ್ ಅಂತ ಬಂದ ಮೇಲೆ ನಿಮಗೆ ಸೆಲೆಕ್ಟ್ ಆಗಿರುವಂಥ ಲಿಸ್ಟನ್ನು ಬಿಡ್ತಾರೆ, ಅವಾಗ ನೀವು ಪೇ ಮಾಡಬೇಕಾ, ಅಲ್ಲಿ ತನಕ ಪೇ ಮಾಡೋ ಹಾಗಿಲ್ಲ. ಟು ಬಿ ಅವ್ರಿಗೆ four percent reservation has there many members are selected in four reservation cell. ನೋಡ್ರಿ, ಕೆಟಗರಿ ವೈಸ್ ರಿಸರ್ವೇಷನ್ ಇದಾವು, ಇಲ್ಲಂತಿಲ್ಲ. ಅದನ್ನು ಅವ್ರನ್ನ ಅದನ್ನ ನೋಡೇ ಕ್ಯಾಲ್ಕುಲೇಷನ್ ಮಾಡಿ ಕೊಡ್ತಾರೆ. Unaided college best or aided college best? ನೋಡ್ರಿ, ಎರಡೂ ಡಿಪೆಂಡ್ ಆಗ್ತಾವೆ ಕಾಲೇಜ್ ಮೇಲೆ. ಏಡೆಡ್ ಅನ್ಏಡೆಡ್ ಎರಡು ಪ್ರೈವೇಟ್ ಆಗ್ತವೆ. ಬಟ್ ಅನ್ಏಡೆಡಲ್ಲಿ ಏನಾಗ್ತಾವಪ್ಪ ಅಂತಂದರೆ ನಿಮ್ಗೆ ಜಾತ್ ಅವರು ಸ್ವಲ್ಪ ನಿಮಗೆ ಡೊನೇಷನ್ ತೊಗೋಬೋದು, ಏಡೆಡಲ್ಲಿ ಕಡಿಮೆ ಡೊನೇಷನ್ ತೊಗೋಬೋದು. Within district G M seventy B A ಸಿಗುತ್ತೆ, ಜಿ ಎಮ್ ಅಲ್ಲಿ ಸೆವೆಂಟಿ ಅಂದರೆ ಸಿಗುತ್ತೆ. ಸೆಕೆಂಡ್ ಥರ್ಡ್ ರೌಂಡಲ್ಲಿ ಆಪ್ಷನ್ ಆಪ್ಷನ್ ಇದೆ ನಿಮಗೆ. ಫಸ್ಟ್ ರೌಂಡಲ್ಲಿ ಕಾಂಪಿಟೇಷನ್ ಆಗುತ್ತೆ ಸ್ವಲ್ಪ, ಬಟ್ ಸೆಕೆಂಡ್ ರೌಂಡಲ್ಲಿ ಸೆವೆಂಟಿ, ಥರ್ಡ್ ರೌಂಡಲ್ಲಿ ಸೆವೆಂಟಿ ಆದ್ರೂ ಸೀಟ್ ಸಿಗ್ತವೆ. ಬಿ ಎ ಏಯ್ಟಿ ಟೂ ಆಗಿದೆ, ಇದೇ ಬೇಕಾದ ಕಾಲೇಜ್ ಸೆಲೆಕ್ಟ್ ಆಗ್ಬೋದಾ? ಇದೇ ಬೇಕಾದ ಕಾಲೇಜ್ ಡೌಟು, ಬಟ್ ಚಾನ್ಸ್ ಇದೆ. ಸೆವೆಂಟಿ ಟು ಬಿ ಏಯ್ಟಿ ಟೂಗೆ ಚಾನ್ಸ್ ಇದೆ. ಜಮಖಂಡಿ ಕಾಲೇಜ್ ಈ ಸೆವೆಂಟಿ ಏಯ್ಟ್ ಸೈನ್ಸ್ ಸೆಲೆಕ್ಟ್ ಆಗ್ಬೋದು, ಆಗುತ್ತೆ, ಆಗ್ಬೋದು, ಚಾನ್ಸ್ ಇದೆ. ಸೆವೆಂಟಿ ಸೈನ್ಸಲ್ಲಿ ಕಾಂಪಿಟೇಷನ್ ತುಂಬ ಕಡಿಮೆ. ಎಲಿಜಿಬಲ್ ಲಿಸ್ಟ್ ಬಂದ ಮೇಲೆ ಫಸ್ಟ್ ಲಿಸ್ಟ್ನ ಏನು ಸ್ಟೆಪ್ ಇದೆ ಅಂತ ಹೇಳಿ ನೋಡ್ರಿ. ಎಲಿಜಿಬಲ್ ಲಿಸ್ಟ್ ಬಂದ ತಕ್ಷಣ ನಿಮಗೆ ಆಪ್ಷನ್ ಎಂಟ್ರಿ ಬಿಡ್ತಾರೆ, ಕಾಲೇಜ್ಗಳನ್ನು ರಿಮೂವ್ ಆ್ಯಡ್ ಆಪ್ಷನ್ ಎಂಟ್ರಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಬಿಡ್ತಾರೆ. ಫಸ್ಟ್ ರೌಂಡ್ ಇದು ಲಿಸ್ಟ್ ಬಂದ ತಕ್ಷಣವೇ ಆಯ್ಕೆ ಮಾಡಲಿಕ್ಕೆ ಬಿಟ್ಟ ಮೇಲೆ ಮತ್ತೇನು ಮಾಡ್ತಾರೆ, ಕಟ್ ಆಫ್ ಲಿಸ್ಟನ್ನು ಕೊಡ್ತಾರೆ. ಇಲ್ಲಿ ಏನು ಮಾಡ್ತಾರೆ ಅಂದ್ರೆ ಸೆಲೆಕ್ಷನ್ ಲಿಸ್ಟನ್ನು ರಿಲೀಸ್ ಮಾಡ್ತಾರೆ. ಸೆಲೆಕ್ಷನ್ ಲಿಸ್ಟ್ ಅದು ಬಂದ ಮೇಲೆ ಅಡ್ಮಿಷನ್ಗೆ ಹೋಗಬೇಕು.
I have eighty four, ನನಗೆ ಫಸ್ಟ್ ರೆಫರೆನ್ಸ್ ಹಾಕಿರೋ ಕಾಲೇಜ್ ಸಿಗ್ಬೋದಾ? ನೋಡ್ರಿ, ನೀವು ಹಾಕಿರುವಂಥ ಕಾಲೇಜಲ್ಲಿ ಏನಾದರೂ ಸ್ವಲ್ಪ ಒಳ್ಳೆ ಕಾಲೇಜಿದ್ದು ಅಲ್ಲಿ ನಿಮ್ಮ ಕಾಸ್ಟ್ನವರು ನಿಮ್ಗಿಂತ ಪರ್ಸೆಂಟೇಜ್ ಇದ್ದವ್ರು ಏನಾದರೂ ಕಾಂಪಿಟೇಷನ್ ಮಾಡಿದರೆ ಸಿಗುದಿಲ್ಲ. ಯಾರು ಇಲ್ಲಪ್ಪ ಆ ಕಾಲೇಜಿಗೆ ಟ್ರೈ ಮಾಡಿದ್ರೆ ನಿಮಗೆ ಸಿಗುತ್ತಾ. ಈ ರೀತಿಯಾಗಿ ಸೆಲೆಕ್ಷನ್ ಮಾಡ್ತಾರೆ. ಓಕೆ, ಸ್ವಲ್ಪ ನಂಗೆ ಕಾಲ್ಗಳು ಬರ್ತಾ ಇದ್ದಾವೆ, ಮತ್ತೆ ನಾನು ನಾಲ್- ನಾಳೆಗೆ ಜಾಯ್ನ್ ಆಗ್ತೇನೆ. ಹೋಗಬೇಕಾದ್ರೆ ಎಲ್ಲರೂ ಲೈಕ್ ಮಾಡ್ಕೊಂಡು ಹೋಗಿ. Thank you so much, good night.